ಏ ಚಂದನ, ಚಿರು, ಇವತ್ತು ಸಂಡೇ, ಒಂದು ಕೆಲಸ ಮಾಡೋಣ. ಸಖತ್ ಬೋರ್ ಆಗುತ್ತೆ, ಆಟ ಆಡೋಕ್ಕೆ ಹೊರಗೆ ಹೋಗಕ್ಕೆ ಹೋದರೆ ಮಳೆ. ಇವತ್ತು ಇದನ್ನ ಒಗಟುಗಳನ್ನು ಕೇಳ್ತೀನಿ, ಹೇಳಿ ಆಯಿತಾ?
ಹಾ.
ಆಯಿತು, ಸರಿ, ಕೇಳಲಾ?
ಹ್ಮ್.
ಅಂಕುಡೊಂಕಾಗಿರುವ ಬಾವಿ, ಶಂಕುಚಕ್ರದ ಹಾಗಿರುವ ಬಾವಿ, ನೋಡಿದರೆ ಸ್ವಲ್ಪನೂ ನೀರಿಲ್ಲ, ಏನದು? One two three four.
ಕಿವಿ.
Yes, super super Chandana. ಎರಡು ಕಪ್ಪು ಹಕ್ಕಿಗಳು ಗೂಡಿನಲ್ಲಿವೆ, ಅವು ಪ್ರಪಂಚವನ್ನೆಲ್ಲ ನೋಡ್ತವಂತೆ.
ಹಾ. ಹಾ.
ಹಾಗಾದ್ರೆ ಅದು ಏನು? ಕೌಂಟ್ ಕೊಡ್ತೀನಿ. One two.
ಕಣ್ಣು.
Yes, beautiful. ಕೈಯೂ ಇಲ್ಲ, ಕಾಲು ಇಲ್ಲ, ಆದರೆ ಎಲ್ಲ ಕಡೆ ಸುತ್ತುತ್ತೆ, ಏನದು? ಒನ್
ಚಪ್ಪಲಿ.
ಟೂ.